ಪ್ರಾಣವಾಯುವನ್ನ ನಿರ್ಮಾಣ ಮಾಡುವಂಥ ಯಂತ್ರ ಅಂದ್ರೆ ನಮ್ಮ ಮರಗಳು. ಮರಗಳು ಈ ಸೃಷ್ಟಿಯನ್ನ ಸಂತುಲಿತವಾಗಿ ಇಡುವಂತ ಕೆಲಸಗಳನ್ನು ಮಾಡ್ತವೆ. ಅವು ಮರಗಳು ಗುಲ್ಮಗಳಾಗಿರಬಹುದು, ವನಸ್ಪತಿಗಳಾಗಿರಬಹುದು, ವೃಕ್ಷಗಳಾಗಿರಬಹುದು, ಬಳ್ಳಿಗಳಾಗಿರಬಹುದು, ಅಥವಾ ಗಡ್ಡೆಗೆಣಸುಗಳಾಗಿರಬಹುದು, ಹೂವಿನ ಗಿಡಗಳಾಗಿರ್ಬಹುದು, ಹಣ್ಣಿನ ಗಿಡಗಳಾಗಿರ್ಬಹುದು, ಇವೆಲ್ಲವೂ ಆಗಿರಬಹುದು, ಯಾವುದೇ ಆಗಿರಬಹುದು. ಮರಗಳಂದ ಮೇಲೆ ಏನು ದೊಡ್ಡ ಮರಗಳೇ ಬಹಳ ಶ್ರೇಷ್ಠ, ಸಣ್ಣ ಮರಗಳ ಕನಿಷ್ಠ ಅಂತ ಹಿಂಗೂನು ಯಾರೂ ತಮ್ಮ ತಲೆಯಲ್ಲಿ ತರಬಾರ್ದು. ಪ್ರತಿಯೊಂದು ಸಸ್ಯವೂ ಸಹಿತ ಈ ನಿಸರ್ಗಕ್ಕೆ ಅಷ್ಟೇ ಅವಶ್ಯಕ. ಯಾಕಂದ್ರೆ 21 ಲಕ್ಷ ಜೀವರಾಶಿಗಳು ಭೂಮಿಯಿಂದ ಹುಟ್ಟುವಂತವ್ ಏನದಾವಲ್ಲ, ಅದರಲ್ಲಿ ಪ್ರತಿಯೊಂದರ ಪಾತ್ರವೂ ಸಹಿತ ಅಷ್ಟೇ ಮಹತ್ವದ್ದು. ದೊಡ್ಡ ಗಿಡನೇ ಶ್ರೇಷ್ಠ, ಸಣ್ಣದ ಕನಿಷ್ಠ, ಅಥವಾ ನನಗೆ ಉಪಯೋಗ ಆಗುವಂಥವುಗಳು ಒಳ್ಳೆಯವು, ನನಗೆ ಬೇಡಾದುವಂಥವು ಅಂತ ನಾವು ಮಾಡ್ಕೊಂಡಿದೀವಿ. ಆದ್ರೆ ನಿಸರ್ಗಕ್ಕೆ ಎಲ್ಲವೂ ಅಷ್ಟೇ. ಇವತ್ತಿನ ದಿವಸ ಎಲ್ಲಿಗೆ ಬಂದಿದೆ ನಮ್ ಗಿಡಗಳ ಅವಸ್ಥೆ ಅಂತಂದ್ರೆ, ನಾವು ಹೇಗೆ ಇಚ್ಛೆ ಪಡ್ತೀವಲ್ಲ ಹಾಗೆ ಅವು ಬೆಳಿಬೇಕು. ನಾವು ಅವು ಬದುವಿನ ಮೇಲೆ ಇರ್ಬೇಕು ಅಂದ್ರೆ ಬದುವಿನ ಮೇಲೆ ಇರ್ಬೇಕು, ರಸ್ತೆ ಪಕ್ಕದಲ್ಲಿ ಇರ್ಬೇಕು ಅಂದ್ರೆ ರಸ್ತೆ ಪಕ್ಕದಲ್ಲೇ ಇರ್ಬೇಕು. ಹೇಗೆ ನಾಯಿಗಳಿಗೆ ನಾವು ಪಾಠ ಕಲಿಸಿದೀವಲ್ಲ, ಹಾಗೆ ಗಿಡಗಳಿಗೆ ಪಾಠ ಕಲಿಸ್ಲಿಕ್ಕೆ ಹೊರಟಿದೀವಿ. ಆ ಗಿಡಗಳೇನ್ ನಮ್ಮಿಂದ ಪಾಠ ಕಲಿತಾವು ಅಂತಿಲ್ಲ. ಬದುವಿನಲ್ಲಿರುವಂತ ಗಿಡ ಒಂದು ವೇಳೆ ಹೊಲದ ಕಡೆ ಬಾಗಿತು ಅಂದ್ರೆ ತಕ್ಷಣ ಟೊಂಗೆ ಕಡ್ದು ಹಾಕ್ಬಿಡ್ತಾನೆ. ಮತ್ತ ಅವನೇನಂತಾನೆ, ಈ ಗಿಡ ಸಾಲುಗಟ್ಲೆನೆ ಇರ್ಬೇಕು, ನೇರವಾದಂತ ಸಾಲಿನಲ್ಲೇ ಇರ್ಬೇಕು, ಈ ಕಡೆ ಸರಿಬಾರ್ದು, ಆ ಕಡೆ ಸರಿಬಾರ್ದು. ಇದು ಈ ಮಾನವೀಯ ಪ್ರವೃತ್ತಿಯನ್ನು ನೋಡಿದ್ರೆ ಈ ಮನುಷ್ಯ ತನ್ನ ವಿನಾಶವನ್ನ ತಾನೇ ತಂದ್ಕೊಳ್ತಾನೇನೋ ಅಂತ ಇದರಿಂದ ಅನಿಸದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಗಿಡಗಳು ನಮಗ ಏನೇನ್ ಕೊಡ್ತಾವು ಅಂತಂದ್ರ, ಈ ನಿಸರ್ಗದ ಸಂತುಲನವನ್ನ ಕಾಪಾಡ್ಬೇಕಾಗಿತ್ತು ಅಂದ್ರ ನೋಡ್ರಿ, ಸಂತುಲನ ಅಂದ್ರ ನೀರ್ ಹಿಡಿದಿಡಬೇಕಾಗಿತ್ತು, ನೀರನ್ನ ಭೂಮಿಯೊಳಗ್ ಕಳಿಸ್ಕೊಡ್ಬೇಕಾಗಿತ್ತು ಅಂದ್ರೆ ಗಿಡಗಳು ಬೇಕು. ಆಮೇಲೆ ಕೆಳಗಡೆ ಗರಸನೆ ಇರ್ಲಿ ಅಥವಾ ಕಲ್ಲುಗಳೇ ಇರ್ಲಿ, ಆ ಪಡಿಯೊಳಗ ಇಳಿದು ಹೋಗಿ ತಂದು ಗಿಡ ಬದುಕಿಸ್ಬೇಕಾಗಿತ್ತು ಅಂದ್ರೆ ಗಿಡದ ಮರಗಳ ಬೇರುಗಳೇನಿವೆ ಅಲ್ಲ, ಆ ಬೇರುಗಳ ಮೇಲಿರುವಂತ ಜೀವಾಣುಗಳು ವಜ್ರದ ಕೆಲಸವನ್ನು ಮಾಡ್ತಾವು. ವಜ್ರಕ್ಕೂ ಸಹಿತ ಕತ್ತರಿಸಲಾಗದಂತ ಬಂಡೆಗಳನ್ನ ಕತ್ತರಿಸಿ ಆ ಬೇರುಗಳು ಅದ್ರ ಕೆಳಗೆ ಹೋಗಿ ನೀರನ್ನ ಮೇಲ್ ತಗೊಂಡು ಬರ್ತಾವ. ಗಿಡಗಳು ಮಳೆಯಿಂದ ಬಿದ್ದಂತ ನೀರನ್ನ ಭೂಮಿಯ ಒಳಗಡೆ ಕಳಿಸೋ ಕೆಲಸ ಎಷ್ಟು ಮಹತ್ವಪೂರ್ಣವಾಗಿ ಮಾಡ್ತಾವೋ, ಹಾಗೆ ಅವಶ್ಯಕತೆ ಬಿದ್ದಾಗ ಭೂಮಿಯಲ್ಲಿ ನೀರಿನ ಸಂಚಯ ಮಾಡಿಸಿ ಕೆಳಗಿನ ನೀರನ್ನ ಮೇಲ್ ತರುವಂತ ಕೆಲಸವನ್ನು ಸಹಿತ ಗಿಡಗಳು ಮಾಡ್ತಾ ಇವೆ. ಎರಡನೆಯದಾಗಿ ಗಿಡಗಳು ಭೂಮಿಯನ್ನ ಪೊಳ್ಳಾಗಿರಿಸುವಂತ ಕೆಲಸವನ್ನ, ಭೂಮಿಯಲ್ಲಿ ಸಾವಯವ ಇಂಗಾಲವನ್ನ ಬೆಳೆಸುವಂತ ಕೆಲಸವನ್ನು ಮಾಡ್ತವೆ. ಮೂರನೇದಾಗಿ ಅಕ್ಕಪಕ್ಕದ ಪ್ರದೇಶವನ್ನ ಸ್ವಚ್ಛವಾಗಿಡುವಂತ, ಅದು ವಾಯುವಿನ ದೃಷ್ಟಿಯಿಂದಾನೇ ಇರಲಿ, ವಾಯು ಮಾಲಿನ್ಯವನ್ನು ಸಹಿತ ಶುದ್ಧಗೊಳಿಸುವಂತ ಕೆಲಸ ಈ ಗಿಡಗಳೇ ಮಾಡ್ತಾವು. ಜಲ ಮಾಲಿನ್ಯವನ್ನ ಶುದ್ಧಗೊಳಿಸುವಂತ ಕೆಲಸವನ್ನ ಗಿಡಗಳು ಮಾಡ್ತಾವು. ಧ್ವನಿ ಮಾಲಿನ್ಯವನ್ನು ಸಹಿತ ಶುದ್ಧವಾಗಿಸುವಂತ ಕೆಲಸವನ್ನ ಗಿಡಗಳೇ ಮಾಡ್ತಾವು. ಆಮೇಲೆ ಮಣ್ಣಿನ ಹಾಳಾಗುವಿಕೆ ಏನಿದೆಯಲ್ಲ, ಆ ಹಾಳಾಗುವಿಕೆಯನ್ನ ಅತಿ ಬಿಸಿಲಿನಿಂದ ಜೀವಾಣುಗಳು ನಷ್ಟವಾಗಿ ಗಾಳಿಯಿಂದ ಮಳೆಯಿಂದ ಹರಿದು ಹೋಗುವಂತ ಮಣ್ಣನ್ನ ಹಿಡಿದಿಡುವಂತ ಸಾಮರ್ಥ್ಯ ಈ ಗಿಡಗಳಿಗಿದೆ. ಗಿಡಗಳಿದ್ರೇನೆ ಮಣ್ಣು ಸುರಕ್ಷಿತ, ಗಿಡಗಳಿದ್ರೇನೆ ನೀರು ಸುರಕ್ಷಿತ, ಗಿಡಗಳಿದ್ರೇನೆ ಗಾಳಿ ಸುರಕ್ಷಿತ, ಗಿಡಗಳಿದ್ರೇನೆ ಮಳೆ ನಮಗೆ ನಿಶ್ಚಿತ. ನಮ್ಮ ಗಿಡಗಳು ವಾತಾವರಣದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್ ತಗೊಂಡು ಗ್ಲೂಕೋಸ್ ನಲ್ಲಿ ಪರಿವರ್ತನೆ ಮಾಡುವಂತ ಕೆಲಸವನ್ನು ಮಾಡ್ತಾವ. ಗ್ಲೂಕೋಸ್ ಇಲ್ಲದೆ ಮನುಷ್ಯಾಗ ನಿಲ್ಲಾಕು ಬರಂಗಿಲ್ಲ, ಕೂಡಾಕು ಬರಂಗಿಲ್ಲ, ಮಾತಾಡಕ್ ಸಹಿತ ಬರಂಗಿಲ್ಲ. ನಮ್ಮ ದೇಶಕ್ಕೆ ಒಟ್ಟು 50 ಲಕ್ಷ ಹೆಕ್ಟೇರ್ ಜಮೀನಿನಲ್ಲಿ ಕಾಡು ಇರಬೇಕಾಗಿತ್ತು, ಆದ್ರೆ ಇವತ್ತಷ್ಟು ಉಳಿದಿಲ್ಲ. ಸುಮಾರು 33% ಭೂಮಿ ಗಿಡಗಳಿಂದ ಆಚ್ಛಾದಿತ ಆಗ್ಬೇಕಾಗಿತ್ತು, ಆದ್ರದು ಬಹಳ ಕೆಳಗೆ ಬಂದಿದೆ. ಹೀಗಾಗಿ ನಮ್ಮ ಅಸ್ತಿತ್ವ ಬಹಳ ಕಠಿಣ ಇದೆ. ಒಂದು ವೇಳೆ 4 ಡಿಗ್ರಿ ತಾಪಮಾನ ಈಗಿರೋದಕ್ಕಿಂತಲೂ ಹೆಚ್ಚಾಯ್ತು ಅಂತಂದ್ರೆ ಸಣ್ಣ ಜೀವಗಳು ಯಾವೂ ಉಳಿಯೋದಿಲ್ಲ. ಆಮೇಲೆ ಚಿವುಟಿದ್ರೆ ಹಾಲಿನಂತ ರಸ ಯಾವ್ಯಾವ ಗಿಡಕ್ಕೆ ಬರ್ತಾವಲ್ಲ, ಆ ಗಿಡಗಳನ್ನು ಬಿಟ್ಟರು ಉಳಿದ ಗಿಡಗಳೆಲ್ಲ ತಾವೇ ನಷ್ಟ ಆಗಿ ಹೋಗ್ತಾವು. ಎಮ್ಮೆ ಅಂತ ಪ್ರಾಣಿ ಇಲ್ಲಿ ಬದುಕೋದಿಲ್ಲ. ದೇಶಿ ಹಸುವನ್ನ ಎತ್ತುಗಳನ್ನು ಬಿಟ್ರೆ ಯಾವ ಪ್ರಾಣಿಗಳು ಇಲ್ಲಿ ಬದುಕೋದಿಲ್ಲ. ಉಳಿದ ಯಾವ ಪಶು ಪಕ್ಷಿಗಳು ಸಹಿತ, ಪಕ್ಷಿಗಳಂತೂ ಒಂದೂ ಉಳಿಯೋದಿಲ್ಲ. ಕಾಗಿ ಒಂದು ಬಿಟ್ರೆ ಉಳಿದ ಯಾವ ಪಕ್ಷಿಗಳು ಉಳಿತಾವು ಅಂತ ಯಾರು ಗ್ಯಾರಂಟಿ ಕೊಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಿಂತಲೂ ಮುಖ್ಯವಾಗಿ ಇಷ್ಟು ಟೆಂಪರೇಚರ್ ಹೆಚ್ಚಾಯ್ತು, ನಾವು ಹೊರಗೆ ಒಂದ್ ವೇಳೆ ಉಳಿದಾಯ್ತು ಅಂತಂದ್ರೆ ಯಾರ ತಲೆ ಮೇಲೇನು ಕೂದ್ಲು ಉಳಿಯಂಗಿಲ್ಲ, ಮೈ ಮ್ಯಾಗ ಕೂದ್ಲು ಉಳಿಯಂಗಿಲ್ಲ. ಎಲುವುಗಳು ಹೋಗೋಗ್ತಾ ಯಾವನಾರ ಒಬ್ಬ ಹಾದ ಅಂದ್ರೆ ಮುರಿದು ಬೀಳುವಂತ ಸ್ಥಿತಿ ಬರ್ತದೆ ನಮಗ. ಹಲ್ಲುಗಳು ಅತ್ಯಂತ ಬೇಗ ಬಿದ್ದು ಹೋಗ್ತಾವ. ನಾವು ಊಹಿಸಲಿಕ್ಕೂ ಸಾಧ್ಯವಾಗದಂತ ರೋಗಗಳನ್ನ ಅನುಭವಿಸುವಂತ ಪರಿಸ್ಥಿತಿ ನಮಗ್ ಬರುತ್ತ. ಅವಾಗ ಎಷ್ಟೇ ಪಶ್ಚಾತ್ತಾಪ ಪಟ್ಟರು ಸಹಿತ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೂ ಕಾಲು ಮೀರಿ ಹೋಗಿಲ್ಲ. ಆದ್ರಿಂದ ನಾವು ಈ ಗಿಡಗಳನ್ನು ಬದುಕಿಸ್ಬೇಕಾಗಿದೆ. ನೀವು ಇವತ್ತಿನ ದಿವಸ ಹೋಗಿ ರಾಜಸ್ಥಾನದಲ್ಲಿ ಜೈಸಲ್ಮೇರ್ನಿಂದ ಹಿಡ್ಕೊಂಡು ಈ ಬಿಕಾನೇರ್ ಕಿಶನ್ಗಢದವರೆಗೆ ಹೊರಟ್ರಿ ಅಂದ್ರೆ, ಈ ಮರಳುಗಾಡಿನೇ ಏನೈತಲ್ಲ ಅಲ್ಲಿ ಹೊರಟ್ರಿ ಅಂತಂದ್ರ ರಾತ್ರಿ ತಾವ್ ಎಲ್ಲಿ ಮಲ್ಕೊಂಡಿರ್ತಿರಲ್ಲ ಅಲ್ಲಿ ಜೀವಂತ ಇರ್ತೀರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹೊತ್ತು ಹೊಂಡೋದ್ರೊಳಗ ದೊಡ್ಡ ದೊಡ್ಡ ಉಸುಗಿನ ಗುಡ್ಡಗಳು ತಯಾರಾಗಿರ್ತಾವ ಒಂದ್ ವೇಳೆ ಜೋರಾಗಿ ಗಾಳಿ ಬೀಸ್ತು ಅಂತಂದ್ರೆ. ಯಾಕೆಂದ್ರೆ ಆ ಮಣ್ಣಿನ ಕಣಗಳನ್ನ, ಧೂಳಿ ಕಣಗಳನ್ನು ಹಿಡಿದಿಡುವ ಸಾಮರ್ಥ್ಯ ಯಾರಿಗಿಲ್ಲ, ಅದು ಗಿಡಗಳಿಗಿದೆ. ಗಿಡಗಳಿದ್ರನೇ ಮಳೆ ಚೆನ್ನಾಗಿ ಆಗೋದು, ಇರದೇ ಇದ್ರ ಮಳೆಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಗಿಡಗಳನ್ನ ನಾವು ಹಚ್ಚೋದು ಅತ್ಯಂತ ಅವಶ್ಯಕ. ರೈತರು 1 ಎಕರೆ ಭೂಮಿಯಲ್ಲಿ ಕನಿಷ್ಠ ಒಂದ್ 25 ಆದ್ರೂ ಗಿಡಗಳು ಇರ್ಬೇಕು. ನಾನು ನಮ್ಮ ಹೊಲದೊಳಗ 1 ಎಕರೆ ಒಳಗ ಕನಿಷ್ಠ 100 ಗಿಡ ಯಾವ್ದ್ ಬೇಕಾದ ಅಕ್ಕಪಕ್ಕದ ಹೊಲಗಳಲ್ಲಿ ಒಂದೊಂದ್ ಸಾರಿ ಮಳಿ ಬರ್ತಿರೋದಿಲ್ಲ, ಆದ್ರೆ ನಮ್ಮಲ್ಲಿ ಮಾತ್ರ ಮಳಿ ಇರ್ತೈತಿ. ಇಷ್ಟ್ರೊಳಗ ಒಂದ್ 100-200 ಮೀಟರ್ಗಳಲ್ಲಿ ಅದು ಅಂತರ ಕಂಡು ಬರುತ್ತೆ. ಆಮೇಲೆ ಈ ಒಂದ್ ವೇಳೆ ಬೆಳೆದಿವಿ ಇಷ್ಟು ಚೆನ್ನಾಗಿ ಗಿಡಗಳನ್ನಂದ್ರ ಆ ಗಿಡಗಳಿಂದ ಬಹಳ ಜನರಿಗೆ ಒಂದ್ ತಪ್ಪು ತಿಳುವಳಿಕೆ ಏನು ಅಂದ್ರ, ಈ ಗಿಡಗಳು ಇದ್ದು ಅಂದ್ರೆ ಏನು ಉಪಯೋಗ, ನೆರಳು ಹೋಯ್ತಾವು, ನೆರಳಾದ್ರೆ ಬೆಳೆ ಬರುದಿಲ್ಲ ಅಂತ. ಹಾಗಿಲ್ಲ, ನೆರಳಾಗಿ ಬರುವಂತ ಬೆಳೆಗಳು ಬೇರೆ ಅದಾವ. ಗಿಡಗಳಿದ್ದು ಅಂದ್ರ ಎಲ್ಲ ಬೆಳೆಗಳು ಸುರಕ್ಷಿತ ಆಗಿರ್ತಾವ, ಯಾಕಂದ್ರೆ ಎಲ್ಲ ಪಕ್ಷಿಗಳು ಆ ಗಿಡದ ಮೇಲೆ ಬರ್ತವೆ. ಆದ್ರಿಂದ ಗಿಡಗಳನ್ನ ನಾವು ಬೆಳೆಸ್ಬೇಕಾಗಿದೆ. ಆ ಗಿಡದ ಮೇಲೆ ಬಂದು ಅಂದ್ರೆ ಬೆಳೆಯಾಗಿ ಬಿದ್ದಂತ ಹುಳುಗಳು ಏನಿರ್ತಾವಲ್ಲ, ಹುಳುಗಳನ್ನೆಲ್ಲ ಆರಿಸಿ ತಿಂತಾವ. ತಿಂದು ಅಂತಂದ್ರ ಅವಾಗ ನಮ್ ಬೆಳೆ ಸುರಕ್ಷಿತವಾಗಿರ್ತೈತಿ. ಇವತ್ತಿನ ದಿವಸ ಯಾರ ಹೊಲ್ದಾಗೂ ಗಿಡಗಳು ನೋಡಿದ್ರು ಸಿಗೋಲ್. ಆಮ್ಯಾಗ ಹೋಗಿ ಬಿಸ್ಲಾಕ್ ಕುಂತೇವಂದ್ರ ಒಂದು ಚಲೋ ಗಿಡಗಳು ಉಳ್ದಿಲ್ಲ.
ಊರಾಗ ಹೋದ್ರ ಊರಾಗ ಕೂಡ ಗಿಡಗಳಿಲ್ರಿ. ಹಳಿ ಗಿಡಗಳು ಏನ್ ನಮ್ ಹಿರಿಯರ್ ಹಚ್ಚಿದ್ರು, ಆ ಗಿಡಗಳು ಒಂದೊಂದ್ ಒಂದೊಂದ ಬೀಳ್ಕೊಂತ ಹೊಂಟಾವು, ಒಂದೊಂದ್ ಟೊಂಗೆ ಮುರ್ಕೊಂತ ಹೊಂಟಾವು. ಊರಾನವ್ರಿಗೆ ಒಬ್ಬರಿಗೆ ಚಿಂತಿಲ್ಲ, ಇನ್ನೊಂದಿಷ್ಟು ಹೊಸ ಗಿಡಗಳನ್ನ ಹಾಕ್ಬೇಕು, ಮುಂದಿನ ಪೀಳಿಗೆ ಏನ್ರ ಮಾಡಿ ಇಡ್ಬೇಕು ಅಂತ. ಮನುಷ್ಯ ಎಷ್ಟು ಸ್ವಾರ್ಥಿ ಆಗ್ತಾ ಹೊರಟಾನ ಅಂದ್ರ, ನಾ ಮಾಡಿದ್ದು ನನಗ ಭೋಗಿಸ್ಲಾಕ್ ಸಿಗ್ಬೇಕು, ಇನ್ನೊಬ್ಬರಿಗಾಗಿ ನಾ ಯಾಕ್ ಮಾಡ್ಲಿ ಅಂತಾನ. ಇದು ಮನುಷ್ಯನ ಲಕ್ಷಣ ಅಲ್ಲ.
ಆತ್ಮೀಯ ಕೆಳಗಿರೆ, ಇವಾಗಿದ್ವು ಕನ್ಹೇರಿಯ ಪೂಜ್ಯ ಶ್ರೀಗಳಾದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳ ಪ್ರೇರಣಾದಾಯಿ ಆಶೀರ್ವಚನದ ನುಡಿಗಳು. ಇನ್ನು ಇವತ್ತಿನ ಸಂಚಿಕೆಯನ್ನ ಮುಗಿಸುವಂತ ಹೊತ್ತು ಈಗಾಗಿದೆ. ಮುಂದಿನ ರವಿವಾರ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು, ಜೈನ ಬಸದಿ ಬಸವೇಶ ನಿಲಯ, ಜೈನ ಬಸದಿ ಬಸವೇಶ ನಿಲಯ, ಸಮೃದ್ಧಿ ಇಲ್ಲಿ ಕಲೆಯು. ಬನ್ನಿ ಬನ್ನಿ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕೇಳಿದಿರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ, ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.